ಇತ್ತೀಚೆಗೆ ಒಂದು ಮೂರ್ನಾಲ್ಕು ದಿನಗಳಿಂದ ನಿಮಗೆ ವಾಟ್ಸಪ್ ಸಂದೇಶಗಳು ಕೆಲವೊಂದು ಯೂಟ್ಯೂಬಲ್ಲೆಲ್ಲ ಬರ್ತಾ ಇರ್ಬೋದು. ನೋಟಿಸ್ ಆಗಿದೆ, ಸಂತೋಷ್ ರಾವ್ಗೆ ಹೈಕೋರ್ಟಿಂದ ನೋಟಿಸ್ ಆಗಿದೆ, ಅವನನ್ನು ಇನ್ನೂ ಆರೋಪಿಯನ್ನಾಗಿ ಮಾಡ್ತಾರೆ, ಅವನನ್ನು ಅರೆಸ್ಟ್ ಮಾಡ್ತಾರೆ ಅಂತ. ಬಹುಶಃ ನಾವು ಈ ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಏನು ಹೇಳ್ತಾ ಇದ್ದೇವೆ, ಇಷ್ಟು ದೊಡ್ಡ ಸಭೆಗಳೆಲ್ಲ ಆಗ್ತಾ ಇದೆ, ಯಾವುದೂ ಕೂಡ ಮೇನ್ ಸ್ಟ್ರೀಮ್ ಮೀಡಿಯಾದಲ್ಲಿ ಬರೋದಿಲ್ಲ. ಯಾವಾಗ ಅಪೀಲ್ ಫೈಲ್ ಮಾಡ್ತಾರೋ ಅದು ಮೇನ್ ಸ್ಟ್ರೀಮ್ ಮೀಡಿಯಾ ಅಂತ ಏನಿದೆ ಅವರ ಪ್ರೈಮ್ ನ್ಯೂಸ್ಗಳಲ್ಲೆಲ್ಲ ಬಂದ್ಬಿಡ್ತದೆ. ಅಂದರೆ ಯಾರಿಗೂ ಸತ್ಯದ ಅನಾವರಣ ಆಗುವುದು ಅವಶ್ಯಕತೆ ಇಲ್ಲ ಅಂತ, ಯಾರಿಗೂ ಸತ್ಯ ಬೇಡ. ಸಿ ಬಿ ಐನವರು ಯಾಕೆ ಅಪೀಲ್ ಮಾಡಿದ್ರು ಅನ್ನುವಂಥದ್ದು ನಮಗೆಲ್ಲರಿಗೂ ಚೆನ್ನಾಗಿ ಗೊತ್ತಿದೆ. ಯಾರ ಮೇಲೆ ಯಾರ ಒತ್ತಡ, ಯಾಕಾಗಿ ಫೈಲ್ ಆಯಿತು, ಯಾಕಾಗಿ ಡಿಲೇ ಮೇಲೆ ಫೈಲ್ ಆಯಿತು ಅನ್ನುವಂಥದ್ದು ಕೂಡ ನಮಗೆ ಗೊತ್ತಿರುವಂಥ ವಿಷಯನೇ. ಬಹುಶಃ ನವೆಂಬರ್ ತಿಂಗಳಲ್ಲಿ ಸಿ ಬಿ ಐನವರು ಅಪೀಲ್ ಫೈಲ್ ಮಾಡಿದ್ದಾರೆ. ದಿನೇಶ್ ಗಾಣಿಗರು ನಮ್ಮೊಂದಿಗಿದ್ದಾರೆ, ಅವರಿಗೂ ಸ್ವಾಗತವನ್ನು ನಾನು ಬಯಸ್ತಾ ಇದ್ದೇನೆ. ನವೆಂಬರ್ ತಿಂಗಳಲ್ಲಿ ಫೈಲ್ ಆದಂಥ ಅಪೀಲು ಜನವರಿ ತರ್ಟಿ ಫಸ್ಟ್ಗೆ ಬೆಂಚ್ ಮುಂದೆ ಬಂದಿದೆ.
ಅಂದ್ರೆ ಮೂರು ತಿಂಗಳು ಬಿಟ್ಟು. ನಾನು ಒಂದ್ಸಾರಿ kudlarampage ಅವರಿಗೆ ಎಂಟ್ರಿ ಕೊಡುವಾಗಲೂ ಹೇಳಿದ್ದೆ, ನಿಮಗೆ ಸಿ ಬಿ ಐನವರಿಗೆ ಇಚ್ಛಾಶಕ್ತಿ ಇದ್ರೆ ಆರು ತಿಂಗಳೊಳಗಡೆ ಕೇಸ್ ಮುಗಿಸ್ಕೊ.
ಮುಗಿಸ್ಕೊಡಿ. ನೀವು ಅಪೀಲ್ ಹೋಗಿದ್ದೀರಿ, ನಿಮ್ಮ ಹಕ್ಕು ನೀವು ಹಾಕಿದ್ದೀರಿ, ರೈಟ್ಸ್ ಇದೆ, ಹಾಕಿದ್ದೀರಿ, ಹಾಕಿ, ತೊಂದರೆ ಇಲ್ಲ, ಆರು ತಿಂಗಳಲ್ಲಿ ಮುಗಿಸ್ಕೊಡಿ. ಆದರೆ ಫಸ್ಟ್ ಹಿಯರಿಂಗ್ ಬಂದಿರೋದೇ ಮೂರು ತಿಂಗಳು ಬಿಟ್ಟು. ನೋಟಿಸ್ ಆದ ತಕ್ಷಣ ನಿಮ್ಮ ಫಾಲೋವರ್ಸ್ ಏನಿದ್ದಾರೆ, ಕೆಲವೊಂದು ಯೂಟ್ಯೂಬ್ ಚಾನಲ್ಸ್, ಸಂತೋಷ್ ರಾವ್ ಈ ಸಾರಿ ಒಳಗಡೆ ಹೋಗಿ ಹೋಗ್ತಾನೆ, ಹೈಕೋರ್ಟ್ಗೆ ಬಂದರೆ ಬಂದಾಯ್ತು, ನೋಟಿಸ್ ಆಯ್ತು, ಅವನನ್ನು ಜೈಲಿಗೆ ಹಾಕಿಯೂ ಆಯ್ತು. ಅವರು ಅವನಿಗೆ ಇನ್ನೂ ನೋಟಿಸ್ ಸರ್ವ್ ಆಗಿಲ್ಲ. ನೋಟಿಸ್ ಅನ್ನುವಂಥದ್ದು ಯಾವುದೇ ಅಪೀಲ್ಗಳಲ್ಲಿ ಮ್ಯಾಂಡೇಟರಿ ಪ್ರೊವಿಷನ್ ಇರುವಂಥದ್ದು, ಅದು ನೈಜವಾಗಿ ಆಗುವಂಥ ಘಟ ಸಂಗತಿಗಳು. ಯಾವುದೇ ಅಪೀಲು ಫೈಲ್ ಮಾಡಿದ ತಕ್ಷಣ ಅದರಲ್ಲಿ ನೋಟಿಸ್ ಆಗದೆ ಯಾವುದೇ ಅಪೀಲನ್ನು ಡಿಸೈಡ್ ಮಾಡಲಿಕ್ಕೆ ಆಗೋದಿಲ್ಲ. ಆ ಪ್ರಕ್ರಿಯೆ ಹೈಕೋರ್ಟಿಂದ ಆಗಿದೆ, ಅದು ನಮಗೆ ಫೇವರ್ ಆಗಿ ಆಗಿದೆ. ಯಾಕೆಂದ್ರೆ ಅದು ಬರಬೇಕು ಕೋರ್ಟ್ಗೆ, ಬಂದ್ರೆ ನಮಗೆ ಆಗುವಂಥದ್ದು. ನಮಗೆ ಸ್ವಲ್ಪ ಡಿಲೇ ಆಯಿತು ಅಂತ ಬಿಟ್ಟರೆ ನೋಟಿಸ್ ಆಗೋದ್ರಲ್ಲಿ ನಮಗೆ ಏನು ತೊಂದರೆ ಏನಿಲ್ಲ. ಅದರಲ್ಲಿ ನೋಟಿಸ್ ಆಗಲೇಬೇಕು, ಅದು ಹಿಯರ್ ಆಗಲೇಬೇಕು, ಫರ್ದರ್ ಇನ್ವೆಸ್ಟಿಗೇಷನ್ ಆರ್ಡರ್ ಆಗಲೇಬೇಕು. ಆದ್ದರಿಂದ ಈ ನೋಟಿಸಿಗೆ ನಾವು ಏನು ಎದುರುಕೊಳ್ಳುವಂಥದ್ದು ಏನಿಲ್ಲ, ಅದು ನ್ಯಾಯಾಲಯದ ಸಾಮಾನ್ಯ ಪ್ರಕ್ರಿಯೆ. ನೋಟಿಸ್ ಸರ್ವ್ ಆದಮೇಲೆ ಇನ್ಯಾವಾಗ ಬರೋದು ಅದರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾಗ್ತದೆ ಅಷ್ಟೇ ಬಿಟ್ಟರೆ ನೋಟಿಸ್ ಬಗ್ಗೆ ಯಾವುದೇ ರೀತಿಯ ತಲೆ ಕೆಡಿಸ್ಕೊಳ್ಳುವಂಥ ಅಗತ್ಯ ಏನಿಲ್ಲ.
ಇನ್ನು ಸಂತೋಷ್ ರಾವ್ ಬಗ್ಗೆ ಜಜ್ಮೆಂಟ್ ಅಲ್ಲಿ ಹೇಳಿರುವಂತದ್ದು, ಈವಾಗಲೇ ಎಕ್ವಿಟಲ್ ಕಮಿಟಿ ಆಗಿದೆ. ಎಕ್ವಿಟಲ್ ಕಮಿಟಿ ಬಹುಶಃ ಯಾರಿಗೂ ಎಕ್ವಿಟಲ್ ಕಮಿಟಿ ಇದೆ ಅನ್ನುವಂಥ ಬಗ್ಗೆ ನಾಲೆಜು ಕೂಡ ಇರಲಿಲ್ಲ, ಕೆಲವೊಂದು ಪೊಲೀಸ್ ಆಫೀಸರ್ಗಳಿಗೂ ಇರಲಿಲ್ಲ. ಈ ಸೌಜನ್ಯ ಜಜ್ಮೆಂಟ್ ಬಂದ ನಂತರನೇ ಎಕ್ವಿಟಲ್ ಕಮಿಟಿಯ ಬಗ್ಗೆ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥದ್ದು. ಎಕ್ವಿಟಲ್ ಕಮಿಟಿ ಮುಂದೆ ಪ್ಲೇ ರೆಕಾರ್ಡ್ ಪ್ಲೇಸ್ ಮಾಡಿದ್ರೆ ಯಾರೆಲ್ಲ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ದಾರೆ ಅವರ ಮೇಲೆ ಆಕ್ಷನ್ ಆಗತ್ತೆ ಅನ್ನೋ ಬಗ್ಗೆ ಸಾರ್ವಜನಿಕವಾಗಿ ಚರ್ಚೆ ಆಗ್ತಿರುವಂತ ಒಂದು ವಿಷಯ ಆಗಿದೆ ಇದು. ಬಸ್ ಜಜ್ಮೆಂಟ್ ಅಲ್ಲಿ ಎಲ್ಲಿರುವಂತ ಪ್ರಕಾರನೇ absolutely there is no evidence to connect the accused ಅಂತ. ಈ ಅಕ್ಯೂಸ್ಡ್ ಮೇಲೆ ಯಾವುದೇ ಎವಿಡೆನ್ಸ್ ಇಲ್ಲ, absolutely there is no evidence ಅಂತ. ಸುಮಾರು ಕೇಸುಗಳನ್ನು ನಾನು ನಡೆಸಿದ್ದೇನೆ, ಕೆಲವೊಂದು ಸರಿ ಇದ್ದಾರೆ, ಅವರು ಇನ್ವೆಸ್ಟಿಗೇಷನ್ ಕೂಡ ಮಾಡಿದ್ದಾರೆ. ಯಾವುದೇ ಕೇಸಲ್ಲಿ ಕೂಡ ನಾವು ಸುಮಾರು ಕೇಸಲ್ಲಿ ಎಕ್ವಿಟಲ್ ತಗೋತೀವಿ. ಎಕ್ವಿಟಲ್ ತಗೊಂಡಾಗ ಅದರಲ್ಲಿ ಎಕ್ವಿಟಲ್ ಕಮಿಟಿಗೆ ರೆಫರ್ ಮಾಡಿ ಅಂತ ಎಲ್ಲಿಯೂ ಬರೆಯೋದಿಲ್ಲ. ಯಾಕಂದ್ರೆ ಸಾಕ್ಷಿ ಆಧಾರ ಕೊರತೆಯಿಂದ ಈ ಕೇಸನ್ನು ಬಿಡುಗಡೆ ಆಗಿದೆ ಅಂತ ಮಾಡ್ತಾರೆ. ಯಾವ ಕಾರಣಕ್ಕಾಗಿ ಇಲ್ಲಿ ಎಕ್ವಿಟಲ್ ಕಮಿಟಿ ಬಂತು ಅಂತ ಹೇಳುವಂಥದ್ದು ನಾವೆಲ್ಲ ಪ್ರಶ್ನೆ ಮಾಡುವಂಥದ್ದು. ಯಾಕೆ ಬಂತು? ಅದೇ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದವರು ಯಾರು? ಸಂತೋಷ್ ರಾವ್ ಇದಕ್ಕೆ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ರ ಅಂತ. ಘಟನೆ ನಡೆದು ನಡೆದಿರುವಂಥದ್ದು ಒಂಬತ್ತನೇ ತಾರೀಕಿಗೆ, ಸಂತೋಷ್ ರಾವ್ ಸಿಕ್ಕಿರುವಂಥದ್ದು ಹನ್ನೊಂದನೇ ತಾರೀಕಿಗೆ ಸಂಜೆ. ಏನ್ ಗೋಲ್ಡನ್ ಅವರ್ಸ್ ಅಲ್ಲಿ ಎವಿಡೆನ್ಸ್ ಡೆಸ್ಟ್ರಾಯ್ ಆಗಿದೆ ಅಂತ ಕೋರ್ಟ್ ಹೇಳ್ತಿದೆ, ಅದು ಹತ್ತನೇ ತಾರೀಕು ಆಗಿರುವಂಥದ್ದು. ಹತ್ತನೇ ತಾರೀಕು ಆಗಿರುವಂಥ ಗೋಲ್ಡನ್ ಅವರ್ಸ್ ಅಲ್ಲಿ ಸಾಕ್ಷ್ಯನಾಶಗಳನ್ನ ಸಂತೋಷ್ ರಾವ್ ಹೇಗೆ ಮಾಡೋದಕ್ಕೆ ಸಾಧ್ಯ ಅಂತ. ಒಂದು ವೇಳೆ ಸಂತೋಷ್ ರಾವ್ ಇವರಿಗೆ ಪ್ರಭಾವ ಹೇಗೆ ಬೀರ್ಲಿಕ್ಕೆ ಸಾಧ್ಯ ಅಂತ. ಸಂತೋಷ್ ರಾವೇ ಇವರಿಗೆ ಪ್ರಭಾವ ಬೀರಿದ್ದಾನೆ ಅಂತ ಆದ್ರೂ ಅದನ್ನೇ ಬಂದು ನೀವು ಎಕ್ವಿಟಲ್ ಕಮಿಟಿ ಮುಂದೆ ಹೇಳಿ, ನಮಗೆ ಸಂತೋಷ್ ರಾವೇ ಪ್ರಭಾವ ಬೀರಿದ್ದಾನೆ, ಅವನನ್ನೇ ಅರೆಸ್ಟ್ ಮಾಡಿ ಅಂತ ಹೇಳಿ ಎಕ್ವಿಟಲ್ ಕಮಿಟಿ ಮುಂದೆ ಆದ್ರೂ ಹೇಳಿ ಬಂದು. ಒಂದು ಕಾಮನ್ ಸೆನ್ಸ್ ಅಂತ ಇದೆಯಲ್ಲ, ಅದು ಬೇಕಲ್ಲ. ಒಬ್ಬ ಯಾವುದೋ ಒಬ್ಬ ಅಮಾಯಕ ದೇವಸ್ಥಾನಕ್ಕೆ ಬಂದವನನ್ನು ಹಿಡಿದಾಕಿ ಇವ ನಿಮಗೆ ಪ್ರೆಷರ್ ಆಗ್ತಾನೆ ಅಂತ ನಾವು ಯಾವ ರೀತಿಯಲ್ಲಿ ನೀವು ನಮಗೆ ಕನ್ವಿನ್ಸ್ ಮಾಡ್ತೀರಿ ಹೇಳಿ? ಆದ್ದರಿಂದ ಎಕ್ವಿಟಲ್ ಕಮಿಟಿ ಆಗ್ಲೇಬೇಕು. ಅದು ಅದರ ಪ್ರಕಾರ ಬಹುಶಃ ಒಂದು ಕ್ಲಾಸ್ ಅಲ್ಲಿ ಮಿಸ್ ಆಗಿರ್ಬೋದು ಜಜ್ಮೆಂಟ್ ಅಲ್ಲಿ. ಟೈಮ್ ಲಿಮಿಟ್ಸ್ ಮೇಲೆ ಎಕ್ವಿಟಲ್ ಕಮಿಟಿ ಏನಾದ್ರು ಮಾಡಿದಿದ್ರೆ ಇವಾಗ ಅಧಿಕಾರಿಗಳು ಖಂಡಿತ ಅದರ ಬಗ್ಗೆ ಶಿಕ್ಷೆ ಅನುಭವಿಸ್ತಾ ಇದ್ರು. ಇಲ್ಲಿ ಇನ್ನೊಂದು ಏನಾಗತ್ತೆ ಅಂದ್ರೆ, ಎಕ್ವಿಟಲ್ ಕಮಿಟಿ ಮುಂದೆ ಪ್ಲೇಸ್ ಮಾಡಿದ ನಂತರ ಅಧಿಕಾರಿಗಳನ್ನ ಹಂಗೆ ಬಿಡದಕ್ಕ ಆಗತ್ತಾ ಇಲ್ವಾ ಅಂತ ಇಲ್ಲ, ಬಿಡ್ಬೋದಾ ಬೇಡವಾ ಅಂತ. ಎಕ್ವಿಟಲ್ ಕಮಿಟಿ ಮಾಡಿರುವಂತದ್ದು ಇಲ್ಲಿ ಎವಿಡೆನ್ಸ್ ಲ್ಯಾಪ್ಸ್ ಆಗಿದೆ ಅಂತ. ಈ ಹನ್ನೊಂದು ವರ್ಷದಲ್ಲಿ ಇನ್ವೆಸ್ಟಿಗೇಷನ್ ಮಾಡಿದಂತ ನ್ಯಾಯಾಲಯದ ಪ್ರಕ್ರಿಯೆಯನ್ನು ಪೂರ್ತಿಗೊಳಿಸಿದ ನಂತರ ಮಾಡಿರುವಂತ ಆರ್ಡರ್ ಅದು ಎಕ್ವಿಟಲ್ ಕಮಿಟಿ. ಅದರಲ್ಲಿ ಇಲ್ಲಿ ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಆಗಿಲ್ಲ ಅಂತ ಹೇಳೋದಕ್ಕೆ ಬರೋದಿಲ್ಲ. ಯಾರು ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಮಾಡಿದ್ದಾರೆ ಅನ್ನೋ ಬಗ್ಗೆ ಮಾತ್ರ ಇಲ್ಲಿ ಚರ್ಚೆ ಆಗಬೇಕಾಗಿದೆ ಹೊರತು ಇನ್ವೆಸ್ಟಿಗೇಷನ್ ಲ್ಯಾಪ್ಸ್ ಆಗಿಲ್ಲ ಅಂತ ಹೇಳಲಿಕ್ಕೆ ಬರದೇ ಇಲ್ಲ. ಯಾಕಂದ್ರೆ ಕೋರ್ಟ್ ಆರ್ಡರ್ ಆಗಿದೆ ಅದು.
ನೋಡೋಣ ಅದೆಲ್ಲ ಅಪೀಲಲ್ಲಿ ಏನೆಲ್ಲ ಆನ್ಸರ್ ಮಾಡ್ತಾರೆ ಸಿ ಬಿ ಐನವರು. ಈಗ ಸಿ ಬಿ ಐನವರು ಸಂತೋಷ್ ರಾವ್ ಒಬ್ಬನೇ ಅಲ್ಲ ಅಂತ ಹೇಳಿ ಇನ್ನೊಂದು ಅಪ್ಲಿಕೇಶನ್ ಕೂಡ ಹಾಕಿದ್ದಾರೆ. ಸಿ ಬಿ ಐನವರು ಸಂತೋಷ್ ರಾವ್ ಹಾಕಿರೋದಲ್ಲ, ಸಿ ಬಿ ಐನವರು ಸಂತೋಷ್ ರಾವ್ ಜೊತೆ ಇನ್ನು ಮೂರು ಜನ ಏನು
ಜೈನ್, ಧೀರಜ್ ಜೈನ್, ಉದಯ್ ಜೈನ್ ಏನಿದ್ದಾರೆ ಅವರ ಮೇಲೆ ಅಪ್ಲಿಕೇಶನ್ ಹಾಕಿದ್ದಾರೆ. ಅದು ಡಿಸ್ಮಿಸ್ ಆಗಿದೆ.
ಡಿಸ್ಮಿಸ್ ಆಗಿದ್ದ ನಂತರ ನೀವೇನು ಹೋಗ್ಲಿಲ್ಲ, ಅದರ ಮೇಲೆ ಅಪೀಲ್ ಹೋಗ್ಲಿಲ್ಲ, ಯಾಕೆ ಹೋಗ್ಲಿಲ್ಲ ಅಂತ ಹೇಳಿ ನಮ್ದು ಪ್ರಶ್ನೆ. ನೀವು ಅದಕ್ಕೆ ಉತ್ತರ ಕೊಡಬೇಕು. ಸಂತೋಷ್ ರಾವ್ ಡಿಲೇ ಮೇಲೆ ಹೋದ ಹೋದಾಗ ನೀವು ಅವರು ಅವರ ಮೇಲೆ ಹಾಕಿರೋ ಅಪ್ಲಿಕೇಶನ್ ಡಿಸ್ಮಿಸ್ ಆದಾಗ ನೀವು ಯಾಕೆ
ಇಲ್ಲಿ ಸೇಮ್ ರಿಸಲ್ಟ್ ಇಲ್ಲಿ ಸಂತೋಷ್ ರಾವ್ ಮೇಲೇನು ಬಂದಿರುವಂತದ್ದು.
ಇವ ಎಕ್ವಿಟಲ್ ಆಗಿದೆ ಅಂತ ಬಂದಿದೆ, ಅಲ್ಲಿ ಡಿಸ್ಮಿಸ್ ಆಗಿದೆ ಅಂತ ಬಂದಿದೆ. ನೀವು ಇಲ್ಲಿ ಯಾಕೆ ಹೋದ್ರಿ, ಅಲ್ಲಿ ಯಾಕೆ ಹೋಗ್ಲಿಲ್ಲ ಅಂತ ನೀವು ಆನ್ಸರ್ ಮಾಡಬೇಕು. ಇನ್ನು ಆ ಮೂರು ಜನರ ಮೇಲೆ ಇನ್ನೊಂದು ನಮ್ದು ಕ್ವಶನ್ ರೈಸ್ ಮಾಡಿದ್ದು ಮಾಡ್ತಾ ಇದ್ದೇವೆ ನಾವು.
ಹಲವಾರು ದಿನದಿಂದ ಅದನ್ನೇ
ಫರ್ದರ್ ಇನ್ವೆಸ್ಟಿಗೇಷನ್ ಅಂತ ಹೇಳಿ ನ್ಯಾಯಾಲಯದಲ್ಲಿ ಎವಿಡೆನ್ಸ್ ಆದಾಗ ಟೈಮಲ್ಲಿ, ಅಂದ್ರೆ ಡಾಕ್ಟರ್ ಏನು ಹೇಳಿದ್ರು, ಒಂದು ಜನರಿಗಿಂತ ಮೂರ್ನಾಲ್ಕು ಜನರು ಸೇರಿ ಮಾಡಿರುವಂತ ಅತ್ಯಾಚಾರ ಕೊಲೆ ಅಂತ ಹೇಳಿದರು. ಈ ಆಧಾರದ ಮೇಲೆ ಸಂತೋಷ ಒಬ್ಬನೇ ಅಲ್ಲ, ಇದರಲ್ಲಿ ಇನ್ನೂ ಮೂರು ಜನ ನಾಲ್ಕು ಜನ ಇದ್ದಾರೆ ಅಂತ ಹೇಳಿ ಕೋರ್ಟ್ ಆರ್ಡರ್ ಮಾಡಿದಾಗ ನೀವೇ ಹೋಗಿ ಅದನ್ನು ಸ್ಟೇ ಮಾಡ್ಕೊಂಡು ಬಂದಿದ್ದು, ಬೇರೆ ಯಾರು ಅಲ್ಲ, ನಿಮಗೆ ಸಂಬಂಧನೇ ಇರಲಿಲ್ಲ ಅದು. ನೀವು ಯಾವ ಕಾರಣಕ್ಕಾಗಿ ಅದನ್ನು ಸ್ಟೇ ಮಾಡ್ಕೊಂಡು ಬಂದ್ರಿ, ಇನ್ವೆಸ್ಟಿಗೇಷನ್ ಆಗದಾಗೆ ತಡೆದಿದ್ರಿ ಅನ್ನುವ ಬಗ್ಗೆ ನೀವು ಮಾಹಿತಿ ಜನತೆಗೆ ಹೇಳಬೇಕು. ನಾವು ಎಲ್ಲದಕ್ಕೂ ರೆಡಿ ಎಲ್ಲದಕ್ಕೂ ರೆಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಒಂದು ಕಡೆ ಎಲ್ಲದಕ್ಕೂ ರೆಡಿ ಅಂತ ಹೇಳ್ತೀರಿ, ಇನ್ನೊಂದು ಕಡೆ ಫರ್ದರ್ ಇನ್ವೆಸ್ಟಿಗೇಷನ್ ನಿಮ್ಮ ಮೇಲೆ ಆಗಿಲ್ಲದಿದ್ರು ಹೋಗಿ ಸ್ಟೇ ಮಾಡ್ಕೊಂಡು ಬರ್ತೀರಿ. ನಾವು ನ್ಯಾಯಾಲಯದ ಮೇಲೆ ಬ್ಲೇಮ್ ಮಾಡಕ್ಕೆ ಹೋಗ್ತಾ ಇಲ್ಲ ಯಾವ ಕಾರಣಕ್ಕಾಗಿ ಅದು ಸ್ಟೇ ಆಯಿತು ಅಂತ. ಆದ್ರೆ ಯಾಕೆ ಹೋದ್ರಿ ಅಂತ ಹೇಳಿದ್ರೆ, ಈಗ ನಾವು ಹೋಗ್ಬೋದಿತ್ತು, ಹಾಗಾದ್ರೆ ನಾವು ಹೋಗ್ಬೋದಿತ್ತಲ್ಲ. ಈಗ ನೀವು ಯಾರಾದ್ರೂ ಹೋಗ್ಬೋದು ಅವರ ಲೆಕ್ಕದಲ್ಲಿ. ಯಾರು ಅಂತ ಪರ್ಟಿಕ್ಯುಲರ್ ಆಗಿ ಯಾರ ಪರ್ಸನ್ ಅನ್ನು ಕೂಡ ಕೋರ್ಟ್ ಬೊಟ್ಟು ಮಾಡಿ ಹೇಳಿಲ್ಲ ಇವರ ಮೇಲೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ. ಕುಂಬಳಕಾಯಿ ಕಲ್ಲ ಹೆಗಲು ಮುಟ್ಟು ನೋಡ್ಕೊಂಡ ಅನ್ನುವ ಗಾದೆಯ ಬಗ್ಗೆ ಅಂತ ನೀವು ಯಾಕೆ ಅದನ್ನು ಸ್ಟೇ ಮಾಡಕ್ಕೆ ಹೋದ್ರಿ? ಒಂದು ವೇಳೆ ಅದೇ ಇನ್ವೆಸ್ಟಿಗೇಷನ್ ಕಂಪ್ಲೀಟ್ ಆಗಿದ್ದಿದ್ರೆ ಇವಾಗ ನಿಮಗೆ ಅದನ್ನೇ ಹೇಳ್ಕೊಂಡು ತಿರ್ಗಾಡ್ಬೋದಿತ್ತಲ್ಲ.
ಅಂದ್ರೆ ನಿಮಗೆ ಇನ್ವೆಸ್ಟಿಗೇಷನ್, ಫೇರ್ ಇನ್ವೆಸ್ಟಿಗೇಷನ್
ಏನಂತ ಇದೆ ಅದು ಬೇಡ, ನಿಮಗೆ ದಾರಿ ತಪ್ಪಿಸುವಂತ ಕೆಲಸ ಮಾತ್ರ. ಆದ್ದರಿಂದ ಅಪ್ಪೀಲಲ್ಲಿ ಹಂಡ್ರೆಡ್ ಪರ್ಸೆಂಟು ಸಂತೋಷ ಹೊರಗಡೆ ಬಂದೇ ಬರ್ತಾನೆ. ನೋ
ಸಿಬಿಐನವರು ಯಾವ ರೀತಿಯಲ್ಲಿ ಆರ್ಗ್ಯುಮೆಂಟ್ ಮಾಡ್ತಾರೆ, ನಾವು ಅವ್ರು ಹಾಕಿರೋ ಅಪ್ಲಿಕೇಶನ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ,
ಚೇಂಜ್ ಮನ್ಪುನ ಪನ್ಲೆ.
ಇನ್ವೆಸ್ಟಿಗೇಷನ್ ಮೇಲೆ ಏನು ಆರ್ಗ್ಯುಮೆಂಟ್ ಮಾಡ್ತಾರೆ, ಯಾವ ಎವಿಡೆನ್ಸ್ ಮೇಲೆ ಅವರು ಆರ್ಗ್ಯುಮೆಂಟ್ ಮಾಡ್ತಾರೆ ಅಂತ ನೋಡೋಣ. ಅಪೀಲ್ ಮೆಮೊ ಇನ್ನೂ ಬಂದಿಲ್ಲ, ಬಂದ ಮೇಲೆ ಅದಕ್ಕೆ ರಿಪ್ಲೈ ಮಾಡೋಣ. ಎಕ್ವಿಟಲ್ ಕಮಿಟಿಯಲ್ಲಿ
ಆದಷ್ಟು ಬೇಗ
ಯಾನ್.
ಹೋಗ್ತದೆ ಅನ್ನುವ ಭಾವನೆ ನಂದು ಕೂಡ. ಆದ್ದರಿಂದ ಯಾರು ತಾಳ್ಮೆಯನ್ನು ಕಳ್ಕೊಳ್ಳೋದು ಬೇಡ. ಹಂಡ್ರೆಡ್ ಪರ್ಸೆಂಟ್ ಕೋರ್ಟಲ್ಲಿ ಹಾಗೇ ಆಗತ್ತೆ. ಟೂ ತೌಸಂಡ್ ಟ್ವೆಂಟಿ ಫೋರಲ್ಲಾದರೂ ಇದು ಮುಗ್ದು ನಮಗೊಂದು ಉತ್ತಮ ಸಂದೇಶ ನಮ್ಮ ಕಡೆಯಿಂದ ಹೋಗ್ಲಿ ಅಂತ ನಾನು ಭಾವಿಸ್ತಾ ಹಾರೈಸ್ತಾ, ನನಗೆ ಈ ಅವಕಾಶ ಕೊಟ್ಟಂತ ಎಲ್ಲರಿಗೂ ನಾನು ವಂದಿಸ್ತಾ ನನ್ನ ಈ ಮಾತಿಗೆ ಕೊನೆಗೊಳಿಸ್ತೇನೆ. ಜೈ ಹಿಂದ್.